ಪೆರಾಜೆಯವರಿಗೂ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಕವಿಗಳೆಲ್ಲರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಸಾಹಿತ್ಯಾಭಿಮಾನಿಗಳೆಲ್ಲರಿಗೂ ಪ್ರೀತಿಪೂರ್ವಕ ನಮನಗಳು. ನಾನು ಸರ್ಕಾರಿ ಪ್ರೌಢಶಾಲೆ ಕಬಕ, ಪುತ್ತೂರು ತಾಲೂಕಿನಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಶಿಕ್ಷಣ, ಸಾಹಿತ್ಯ, ಸಂಘಟನೆಗೆ ನನಗೆ ಗೌರವ ಡಾಕ್ಟರೇಟ್ ಪದವಿ ಸಿಕ್ಕಿದೆ. ಯೋಗ ದಿನ ಆದ ಕಾರಣ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾನು ಡಿಪ್ಲೊಮಾ ಇನ್ ಯೋಗ ಆಗಿದೆ. ರಾಜ್ಯ ಮಟ್ಟದ ಯೋಗಾಸನ ತೀರ್ಪುಗಾರ ಪರೀಕ್ಷೆಯಲ್ಲಿ ಉತ್ತೀರ್ಣಳಾಗಿ ರಾಜ್ಯ ಮಟ್ಟದ ಯೋಗಾಸನ ತೀರ್ಪುಗಾರರು, ಹಾಗೆ ರಾಜ್ಯ ಮಟ್ಟದ ಯೋಗಾಸನ ಯೋಗ ಸಂಪನ್ಮೂಲ ವ್ಯಕ್ತಿ. ಹಾಗೆ ಬಂಟ್ವಾಳ ತಾಲೂಕಲ್ಲಿ 8 ವರ್ಷ ನಾನು ತಾಲೂಕು ಯೋಗ ಸಂಘಟಕಿಯಾಗಿ ಧರ್ಮಸ್ಥಳ ನೈತಿಕ ಯೋಗ ಮತ್ತು ನೈತಿಕ ಶಿಕ್ಷಣ ಯೋಜನೆ ಶಾಂತಿವನ ಟ್ರಸ್ಟ್ ಅದರ ತಾಲೂಕು ಸಂಘಟಕಿಯಾಗಿ ಕೆಲಸ ಮಾಡಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಮನೆಯಂಗಳದ ಕಲ್ಪವೃಕ್ಷ. ಮನೆಯ ಮುಂದಿರುವ ದೊಡ್ಡ ಮರ ಹಲಸು, ಬೆಳಿಗ್ಗೆ ಎದ್ದು ನೋಡುವುದೇ ಒಂದು ಸೊಗಸು. ಮನೆಯ ಮುಂದಿರುವ ದೊಡ್ಡ ಮರ ಹಲಸು, ಬೆಳಿಗ್ಗೆ ಎದ್ದು ನೋಡುವುದೇ ಒಂದು ಸೊಗಸು. ಅಡಿಯಿಂದ ಮುಡಿಯವರೆಗೆ ನೇತಾಡುವ ಗೊಂಚಲು, ಅಡಿಯಿಂದ ಮುಡಿಯವರೆಗೆ ನೇತಾಡುವ ಗೊಂಚಲು, ನೆನಪಾಗುವುದು ಹಲವು ಮಕ್ಕಳ ಹೆತ್ತ ತಾಯಿಯ ಒಡಲು. ಭಾರವಾಗುವುದೇ ಹೆತ್ತ ಮರಕ್ಕೆ ಹಣ್ಣುಕಾಯಿ, ಹೊತ್ತುಕೊಳ್ಳುವಳು ಹೆಮ್ಮೆಯಿಂದ ಅಪ್ಪಿ ತಾಯಿ. ಭಾರವಾಗುವುದೇ ಹೆತ್ತ ಮರಕ್ಕೆ ಹಣ್ಣುಕಾಯಿ, ಹೊತ್ತುಕೊಳ್ಳುವಳು ಹೆಮ್ಮೆಯಿಂದ ಅಪ್ಪಿ ತಾಯಿ. ತುಳುವನೋ ಬರಿಕನೋ ಸವಿಯಲು ರುಚಿ, ತುಳುವನೋ ಬರಿಕನೋ ಸವಿಯಲು ರುಚಿ, ಅಡುಗೆಯಲ್ಲಿ ಬಗೆ ಬಗೆಯ ಹೊಸ ರುಚಿ. ಬೇಯಿಸಿ ತಿಂದರೆ ಹೊಟ್ಟೆಗದುವೇ ಅನ್ನ, ಬೆಲ್ಲ ಹಾಕಿ ಪಾಕ ಮಾಡಿದರೆ ಪರಮಾನ್ನ. ಬೇಯಿಸಿ ತಿಂದರೆ ಹೊಟ್ಟೆಗದುವೇ ಅನ್ನ, ಬೆಲ್ಲ ಹಾಕಿ ಪಾಕ ಮಾಡಿದರೆ ಪರಮಾನ್ನ. ರೆಚ್ಚೆ ಕೂಂಜಿ ಪೆಲತರಿ ಪಚ್ಚಿಲ್ ಮರಿಯಲುಡು ತಿಕ್ಕುನ ಎಡ್ಡೆ ತಿನಸು. ರೆಚ್ಚೆ ಕೂಂಜಿ ಪೆಲತರಿ ಪಚ್ಚಿಲ್ ಮರಿಯಲುಡು ತಿಕ್ಕುನ ಎಡ್ಡೆ ತಿನಸು. ಬಂಜಿ ನೆಲಿಕೆ ಪೆಲಕಾಯಿ ತಿಂದಂಡ ತಮ್ಮನದ ಬಾರಿ ಮಲ್ಲ ಬಂಜಾರ ವನಸು. ಇರಲಿ ಮನೆ ಮನೆಗೊಂದು ಕಲ್ಪವೃಕ್ಷ, ಊರಿಗಿರಲಿ 100 ಮರ 100 ಸ್ವರ. ಇರಲಿ ಮನೆ ಮನೆಗೊಂದು ಕಲ್ಪವೃಕ್ಷ, ಊರಿಗಿರಲಿ 100 ಮರ 100 ಸ್ವರ. ಅವಕಾಶಕ್ಕಾಗಿ.